E P F O Staff Co-operative Society ಹಗರಣಕ್ಕೆ ಸಂಬಂಧಪಟ್ಟಂತೆ ಎಪ್ಪತ್ತು ಕೋಟಿ ರೂಪಾಯಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಆರೋಪ ಕೇಳಿಬರ್ತಾ ಇದೆ. ಪೊಲೀಸರಿಂದ ಸಿಇಒ ಸೇರಿ ಇಬ್ಬರು ಆರೋಪಿಗಳ ಬಂಧನವಾಗಿದೆ. ಸಿಇಒ ಗೋಪಿ ಮತ್ತು ಸಿಬ್ಬಂದಿ ಲಕ್ಷ್ಮೀ ಜಗದೀಶ್ ಈ ಇಬ್ಬರು ಕೂಡ ಬಂಧಿತರು. ಇಪಿಎಫ್ಒ ಸಿಬ್ಬಂದಿಗೆ ರಚಿತ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅರವತ್ತೊಂದು ವರ್ಷದಿಂದಲೂ ಕೂಡ ಇಪಿಎಫ್ಒ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದೆ, ಅಂದ್ರೆ ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು. ಇಪಿಎಫ್ಒ ಸಿಬ್ಬಂದಿ ಕೋಆಪರೇಟಿವ್ ಸೊಸೈಟಿನಲ್ಲಿ ಹೂಡಿಕೆಯನ್ನ ಮಾಡಿದ್ರು. ಇಪಿಎಫ್ಒ ಸಿಬ್ಬಂದಿ ಮತ್ತು ನಿವೃತ್ತ ನಿವೃತ್ತ ಸಿಬ್ಬಂದಿ ಎಫ್ ಡಿಯನ್ನ ಇಟ್ಟಿದ್ರು. ಇತ್ತೀಚೆಗೆ ಆ ಎಫ್ ಡಿಗೆ ಬಡ್ಡಿ ಬಾರದೇ ಇದ್ದಾಗ ಹೂಡಿಕೆದಾರರಿಗೆ ಅನುಮಾನ ಶುರುವಾಗತ್ತೆ. ಕೇವಲ ಮೂರು ಕೋಟಿ ಸಾಲ ನೀಡಿದ್ದು ಉಳಿದ ಹಣ ನಾಪತ್ತೆಯಾಗಿರ್ತಕ್ಕಂತಹ ಆರೋಪ ಕೇಳಿ ಬರುತ್ತೆ. ಉಳಿದ ಹಣ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡ್ತಾರೆ. ಇದೀಗ ಸಿಇಒ ಗೋಪಿ ಹಾಗೂ ಸಿಬ್ಬಂದಿ ಲಕ್ಷ್ಮೀ ಜಗದೀಶ್ ಇಬ್ಬರ ಬಂಧನವಾಗಿದೆ. ಅಕೌಂಟೆಂಟ್ ಜಗದೀಶ್ ತಲೆಮರೆಸಿಕೊಂಡಿದ್ದು ಆತನಿಗಾಗಿ ಹುಡುಕಾಟವನ್ನು ಮಾಡಲಾಗ್ತಾ ಇದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ನೂರಾರು ಉದ್ಯೋಗಿಗಳು ತಮ್ಮ ಸಂಬಳದ ಸ್ವಲ್ಪ ಭಾಗವನ್ನ ಹೂಡಿಕೆಯನ್ನ ಮಾಡಿರ್ತಾರೆ. ಭವಿಷ್ಯದಲ್ಲಿ ಆ ಹಣ ನೆರವಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಅವರು ಕೂಡ ಭಾವಿಸಿದ್ರು. ಆದ್ರೆ ಇದೀಗ ಸೊಸೈಟಿ ಖಾತೆಯೇ ಖಾಲಿಯಾಗಿದೆ, ಉಳಿತಾಯದ ಹಣವೇ ಇಲ್ಲವಾಗಿದೆ ಅಂತ ಹೇಳಿ ಹೂಡಿಕೆದಾರರು ತಮ್ಮ ಒಂದು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಇನ್ನು ಈ ಮೊದಲು ಎಫ್ಐಆರ್ ಕೂಡ ದಾಖಲಾಗಿರುತ್ತೆ. ಪೊಲೀಸರಿಂದ ಈಗ ಸಿಇಒ ಸೇರಿದಂತೆ ಇಬ್ಬರು ಆರೋಪಿಗಳ ಬಂಧನವಾಗಿದೆ. ಈ ಇಬ್ಬರು ಆರೋಪಿಗಳು ಈ ರೀತಿಯಾಗಿ ಕೋಆಪರೇಟಿವ್ ಸೊಸೈಟಿಯನ್ನ ನಾವು ನಡೆಸ್ತೀವಿ ಅಂತ ಹೇಳಿ ಮೋಸವನ್ನ ಮಾಡಿದ್ದಾರೆ. ಎಪ್ಪತ್ತು ಕೋಟಿ ರೂಪಾಯಿ ಹಣದ ದುರುಪಯೋಗ ಆರೋಪ ಕೇಳಿ ಬರ್ತಾ ಇದೆ. ಇಪಿಎಫ್ಒ ಸಿಬ್ಬಂದಿಗೆ ರಚಿತ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂದ್ರೆ ಅರವತ್ತ ಒಂದು ವರ್ಷದಿಂದಲೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಎಫ್ ಡಿಗೆ ಬಡ್ಡಿ ಬಾರದೇ ಇದ್ದಾಗ ಹೂಡಿಕೆದಾರರಿಗೂ ಕೂಡ ಕೆಲವೊಂದಿಷ್ಟು ಶಂಕೆ ವ್ಯಕ್ತವಾಗುತ್ತೆ, ಅನುಮಾನ ವ್ಯಕ್ತವಾಗುತ್ತೆ. ಯಾಕೆ ಹಾಗಾದ್ರೆ ಬಡ್ಡಿ ಬಂದಿಲ್ಲ ಅಂತ ಹೇಳಿ ಕೇವಲ ಮೂರು ಕೋಟಿ ಸಾಲವನ್ನ ನೀಡಿದ್ದು ಉಳಿದ ಹಣ ನಾಪತ್ತೆ ಆಗಿದೆ ಅಂತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. Vishwanath, E P F O Staff Cooperative Society ಹಗರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿತ್ತು. ಸದ್ಯ ಈಗ ಇಬ್ಬರು ಆರೋಪಿಗಳ ಬಂಧನವಾಗಿದೆ. ಯಾವ ರೀತಿಯಾಗಿ ಹಣದ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಆರೋಪ ಇದೆ.
ದಿವ್ಯಾ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ವಂಚನೆ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತದ್ದು. ಇ ಪಿ ಎಫ್ ಒ ಸಿಬ್ಬಂದಿ ಅಂದ್ರೆ E P F O staff credit cooperative ಸೊಸೈಟಿಯಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ಸಿಇಒ ಸೇರಿ ಇಬ್ಬರು ಆರೋಪಿಗಳನ್ನ ಈಗ ಕಬ್ಬನ್ಪುರ ಪೊಲೀಸರು ಬಂಧನ ಮಾಡಿರುವಂತದ್ದು. ಸಿಇಒ ಗೋಪಿ ಮತ್ತೆ ಸಿಬ್ಬಂದಿ ಲಕ್ಷ್ಮೀ ಜಗದೀಶನ್ ಅವರ ಬಂಧನ ಆಗಿದೆ. E C E P F O ಸಿಬ್ಬಂದಿ ಮಾಡ್ಕೊಂಡಿರುವಂತಹ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದು. ಅಂದ್ರೆ ಅರವತ್ತೊಂದು ವರ್ಷದಿಂದಲೂ ಕೂಡ ಈ E P F O credit cooperative society ನಡ್ಕೊಂಡು ಬಂದಿದೆ.
E P F ಸಿಬ್ಬಂದಿ ಯಾರಿದ್ದಾರೆ ಅಂದ್ರೆ ಕೆಲಸ ಮಾಡುವಂತವ್ರು E P F O credit cooperative ಸೊಸೈಟಿಯಲ್ಲಿ ಹೂಡಿಕೆಯನ್ನ ಮಾಡಿರ್ತಾರೆ. ಅಂದ್ರೆ ಸಿಬ್ಬಂದಿ ಮತ್ತು ನಿವೃತ್ತ ಸಿಬ್ಬಂದಿ ಸೊಸೈಟಿನಲ್ಲಿ ಅಂದ್ರೆ ಫಿಕ್ಸ್ಡ್ ಡೆಪಾಸಿಟ್ ಅಂದ್ರೆ ಎಫ್ ಡಿ ಅನ್ನ ಇಟ್ಟಿರ್ತಾರೆ. ಡೆಪಾಸಿಟ್ ಇಟ್ಟವರಿಗೆ ಈ ಪ್ರತಿ ತಿಂಗಳು ಎಫ್ ಡಿ ಹಣಕ್ಕೆ ಬಡ್ಡಿ ಕೂಡ ಹಣ ಕೂಡ ಬರ್ತಾ ಇತ್ತು. ಆದ್ರೆ ಕಳೆದ ಮೂರು ತಿಂಗಳಿದ್ರು ಕೂಡ ಬಡ್ಡಿ ಹಣವನ್ನ ಕಂಪ್ಲೀಟ್ ಆಗಿ ನಿಲ್ಲಿಸಿದ್ರು. ಇದರಿಂದ ಅನುಮಾನಗೊಂಡು ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಆ ಎಫ್ ಡಿ ಹಣ ಸೊಸೈಟಿನಲ್ಲಿ ಇರಲೇ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಗೊತ್ತಾಗಿರುವಂತದ್ದು. ಕೇವಲ ಮೂರು ಕೋಟಿಯಷ್ಟು ಹಣ ಸಾಲ ನೀಡಿದ್ದು, ಉಳಿದ ಹಣ ನಾಪತ್ತೆ ಕೂಡ ಆಗಿದೆ. ಅಂದ್ರೆ ಎಪ್ಪತ್ತು ಕೋಟಿ ವಂಚನೆ ಅಂತಂದ್ರೆ ಇಲ್ಲಿ ಸರಿಸುಮಾರು ಆ ಹತ್ರ ಹತ್ರ ಒಂದ್ ಎಂಬತ್ತು ಕೋಟಿ ಹಣ ಇತ್ತು ಅಂತ ಕಾಣಿಸುತ್ತೆ. ಅದರಲ್ಲಿ ಎಪ್ಪತ್ತು ಕೋಟಿ ಹಣವನ್ನ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಅಂದ್ರೆ ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ. ಸಿಇಒ ಗೋಪಿ ಮತ್ತು ಸಿಬ್ಬಂದಿ ಲಕ್ಷ್ಮಿ ವಿರುದ್ಧ ಜಗ ಲಕ್ಷ್ಮೀ ಜಗದೀಶ್ ವಿರುದ್ಧ ಗಂಭೀರ ಆರೋಪ ಕೂಡ ಕೇಳಿ ಬಂದಿದೆ. ಮತ್ತು ಈ ಸಿ ಈ ಒಂದು ಕೋಆಪರೇಟಿವ್ ಸೊಸೈಟಿಯ ಅಕೌಂಟೆಂಟ್ ಏನಿದ್ದಾರೆ ಜಗದೀಶ್ ಎಂಬಾತ ತಲೆಮರೆಸ್ಕೊಂಡಿದ್ದಾರೆ, ಆತನಿಗೂ ಕೂಡ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಒಟ್ಟಾರೆಯಾಗಿ ಇ ಪಿ ಎಫ್ ಅಂತಂದ್ರೆ ಪ್ರತಿ ಮಂತ್ ಕೂಡ ಅಂದ್ರೆ ಆ ಮುಂದಿನ ಅಂದ್ರೆ ಜೀವಿತಾವಧಿಯಲ್ಲಿ ಎಷ್ಟು ಸೇವಿಂಗ್ಸ್ ಇರುತ್ತೋ ಸಂಬಳದಲ್ಲಿ ಇಷ್ಟು ಅಂತ ಪ್ರತಿ ಮಂತ್ ಕಟ್ ಆಗತ್ತೆ. ಆ ಹಣವನ್ನ ಒಂದು ಕಡೆ ಹೂಡಿಕೆ ಮಾಡಿ ಅದರಿಂದಲೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ಜೀವನವನ್ನ ಚೆನ್ನಾಗಿ ನಡೆಸ್ಬೋದು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಹಲವರು ಈ ಒಂದು ಕೋಆಪರೇಟಿವ್ ಸೊಸೈಟಿಯಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಆದ್ರೆ ಈ ಹಣವನ್ನ ಬೇರೆ ಕಡೆ ಹೂಡಿಕೆ ಮಾಡುವಂಥದ್ದು ತಮ್ಮ ಆ ಸ್ವಂತ ಖರ್ಚಿಗೆ ಇವರು ಬಳಕೆ ಮಾಡ್ಕೊಂಡಿರುವಂತದ್ದು ನಿಜವಾಗ್ಲೂ ಕೂಡ ಇದು ಗಂಭೀರ ತರನಾದಂತಹ ಒಂದು ತಪ್ಪು. ಸದ್ಯಕ್ಕಂತೂ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ ಮತ್ತು ಪ್ರಕರಣದಲ್ಲಿ ಅಂದ್ರೆ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಯಾವುದಕ್ಕೆ ಇದನ್ನ ದುರ್ಬಳಕೆ ಮಾಡಿಕೊಂಡ್ರು ಮತ್ತು ಯಾರು ಈ ಒಂದು ಹಗರಣದ ಹಿಂದೆ ಇದ್ದಾರೆ ಅನ್ನೋ ಒಂದು ಆಂಗಲಲ್ಲಿ ಕಬ್ಬನ್ ಪಾರ್ಕ್ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಅಕೌಂಟೆಂಟ್ ಒಬ್ಬ ತಲೆಮರೆಸ್ಕೊಂಡಿದ್ದಾನೆ, ಆತ ಏನಾದ್ರೂ ಸಿಕ್ಕಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಮತ್ತಷ್ಟು ವಿಷಯಗಳು ಹೊರಗಡೆ ಬರುತ್ತೆ. Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.